ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರೆಂದು ನಾನು ಭಾವಿಸಿದ್ದೀನಿ. ನೋಡಿ, ನಿಮಗೆಲ್ರಿಗೂ ನಮ್ಮನೆ ಮಿಯಾ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ನೋಡಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಗೊತ್ತಾ? ತೋಟಕ್ಕೆ. ಕೊನೆ ಕೊಯ್ಲು ಮುಗೀತು ನಮ್ಮ ಮನೇಲಿ. ಇವತ್ತು ವರ್ಷದ ಕೊನೆ ಕೊಯ್ಲು ಮುಗಿದ್ಬಿಡ್ತು. ಹಾಗಾಗಿ ಕೆಲಸದವರು ಬಂದಿಲ್ಲ. ಸೊ ಹಾಗಾಗಿ ನಾವಿಬ್ಬರು ಹೋಗಿ ಅಡಿಕೆ ಆರಿಸ್ಕೊಂಡು ಬರಬೇಕು. ಹೊರಟಿದ್ದೀವಿ ನೋಡಿ. ಇಲ್ಲಿ ಬೇಣ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಯ್
ಮಗನೂ ಸಹ ಹೋಗ್ತಾ ಇದ್ದಾನೆ ನೋಡಿ, ನಡೀತಾನೆ ಯಾವ ಥರವ.
ಹಾಯ್ ಪಾಪು.
ಈ ಬೇಣ ನೋಡಿ.
ನಾವು ತೋಟಕ್ಕೆ ಹೋಗ್ತಾ ಇದ್ದೇವೆ, ತೋಟಕ್ಕೆ ಹೋಗ್ತಾ ಇದ್ದೇವೆ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮದು ತೋಟ. ಇದು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಇದೆ ನೋಡಿ. ಈ ಥರ ಇದೆ ಗುಡ್ಡ, ನಮ್ಮ ತೋಟ ಇದು. ಇಲ್ಲಿ ಒಂದು ಸ್ವಲ್ಪ ತೋಟ ಇದ್ದಿದ್ದಕ್ಕೆ ನಿನ್ನೆ ಬಂದು ಕೊನೆ ಕೊಯ್ದರು. ಸೊ ಹಾಗಾಗಿ ನಾನು, ನನ್ನ ನಮ್ಮ ಮನೆಯವರು, ನನ್ನ ಮಗ ಮೂರು ಜನ ತೋಟಕ್ಕೆ ಬಂದು ಅಡಿಕೆ ಹೆಕ್ಲಿಕ್ಕೆ ಬಂದಿದ್ದೀವಿ. ನೋಡಿ, ಅಡಿಕೆ ಈ ಥರ ಹಾಸು ಬಿದ್ದಿದೆ ಅಡಿಕೆ ನೋಡಿ. ಇದೆ. ಇವನು ನಿಂತ ಕಡೆ ನಿಲ್ಲಲ್ಲ ನೋಡಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ. ಎಲ್ಲೂ ಮನೆಗೆ ಹೋಗ್ತೇನೆ ಅಂತಾನೆ, ಏನು ಕೆಲಸ ಮಾಡಲಿಕ್ಕೆ ಕೊಡಲ್ಲ ಫ್ರೆಂಡ್ಸ್. ನೋಡಿ ನೋಡಿ, ಹಸಿರಡಿಕೆ ಜಾಸ್ತಿ ಗೋಟೆ ಆಗಿದೆ, ಹಸಿರಡಿಕೆ ಸ್ವಲ್ಪ ಕಡಿಮೆ. ಮಂಗ ಎಲ್ಲ ಚೀಪ್ ಹಾಕಿದೆ, ಎಲ್ಲ ಸಿಪ್ಪೆ ತೆಗೆದು ತೆಗೆದು ಚೀಪ್ ಬಿಟ್ಬಿಟ್ಟಿದೆ ನೋಡಿ. ಚೀಪ್ ಬಿಟ್ಟಿದ್ದು ಈ ಥರ ಇರುತ್ತೆ. ಮಂಗ ಈ ಥರ ತಿಂದು ಹಾಕಿದೆ. ಮಧ್ಯ ಮಧ್ಯ ಬಾಳೆ, ಆಮೇಲೆ ಕಾಳು ಮೆಣಸಿನ ಗಿಡ ಈ ಅಡಿಕೆ ಮರಕ್ಕೆ ಹಬ್ಸಿದ್ದಾರೆ ನಮ್ಮ ಮನೆಯವರು. ನೋಡಿ, ಕಾಳು ಮೆಣಸಿನ ನೋಡಿ. ಹ್ಞೂ.
ಅದು ಬಂದು ಏನು ನಾಲ್ಕು ಮಾತಾಡಿದ್ದು.
ಕೊನೆ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಯಾವ ಥರ ಮಾಡಿಟ್ಟಿದೆ ಮಂಗ. ಮಂಗಗಳ ಕೆಲಸ ಇದು. ಈ ಥರ ಈ ಥರ ಸುಲಿದಿರುತ್ತೆ ನೋಡಿ. ಇದು ರಸ ಬರುತ್ತೆ ಅದಕ್ಕೆ, ಅದು ಶೀಪ್ಕೊಂಡು ಇದನ್ನ ಈ ಥರ ಎಸ್ತಿರುತ್ತೆ. ನಾನು ಇವಾಗ ನೋಡಿ ಸಟ್ಟಡಿಕೆ, ಇದು ಸಟ್ಟಡಿಕೆ ಈ ಥರ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಮಿಕ್ಸ್ ಮಾಡಬಾರ್ದು. ಒಣಗಿದ ಅಡಿಕೆ ಇದು. ಇದು ಹಸಿ ಅಡಿಕೆ ಹಾಕಲಿಕ್ಕೆ ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದೆ ಕೆಲಸನೂ ಬೇಗ ಬೇಗ ಆಗುತ್ತೆ, ಅದಕ್ಕೆ ಈಸಿಯಾಗಿ ಮಾಡ್ಬೋದು ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಾಗ. ನೋಡಿ, ಡಬಲ್ ಕೆಲಸ ಆಗಲ್ಲ. ಈ ತೋಟದಲ್ಲಿ ಸಿಕ್ಕಿದೆ ನೋಡಿ, ಇದು ಮಳೆಗಾಲದಲ್ಲಿ ಬರುತ್ತಲ್ಲ ಹುಳದ್ದು ಓಡು. ಇದನ್ನು ಕ್ಲೀನ್ ಮಾಡಿ ನನ್ನ ಮಗಳು ಪೇಂಟ್ ಮಾಡ್ತಾಳೆ ಇದಕ್ಕೆ. ನೋಡಿ, ಈ ಥರ ಸಿಕ್ಕಿದೆ. ಇದೊಂದು ಒಡೆದು ಹೋಗಿದೆ ಇಲ್ಲಿ. ಇದೊಂದು ಬೀಜ, ಇದನ್ನು ಪೇಂಟ್ ಮಾಡಿ ಏನೋ ಡೆಕೋರೇಷನ್ ಮಾಡ್ತಾಳೆ ಅವಳು. ಇಲ್ಲಿ ನೋಡಿ ಫ್ರೆಂಡ್ಸ್, ಕೇಶಳ ಅಂತ ಒಂದು ಪ್ರಾಣಿ ಇದೆ. ಸರಿಯಾಗಿ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಆದರೂ ಮಾಡಿದ್ದೀನಿ. ಇವತ್ತಿನ ಕೆಲಸ ಮುಗೀತು. ಇವಾಗ ಮನೆಗೆ ಹೋಗಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋದು, ಮತ್ತು ಮಧ್ಯಾಹ್ನ ಬರೋದು. ನಮ್ಮನೆ ಮೀಯ ಕಾಯ್ತಾ ಇದೆ, ನನ್ನನ್ನು ಹುಡುಕ್ತಾ ಇದೆ. ಇದಕ್ಕೆ ನಾನು ಅಂದರೆ ತುಂಬ ಇಷ್ಟ. ಹುಡುಕ್ತಾ ತೋಟದಲ್ಲೇ ಬಂದಿದೆ ಈ ಕಡೆ ನಮ್ಮನೆ ಹತ್ರ. ಬಾ ನೋಡಿ, ಹಸಿವೆ ಆಗಿದೆ ಅದಕ್ಕೆ. ಇವಾಗ ಸ್ವಲ್ಪ ಮೊಸರು ಅನ್ನ ಹಾಲು ಹಾಕಿದ್ರೆ ಸೂಪರ್. ಇವಾಗ ಮನೆಗೆ ಬಂದ್ವಿ, ಪೂಜೆ ಮಾಡಿಕೊಂಡೆ ನಾನು. ಪೂಜೆ ಮಾಡಿಕೊಂಡು ಊಟ ಮಾಡ್ತೇನೆ, ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಧನ್ಯವಾದಗಳು ಫ್ರೆಂಡ್ಸ್.